ಬರಬೇಕು ಅದು ಅದಕ್ಕೆ ಅಂತ ಅವ್ರು ಏನ್ ಮಾಡಿದ್ರೇನು ನಾವು ಸಪೋರ್ಟ್ ಮಾಡ್ಬೇಕು ಅನ್ನೋದು ಯಾವ ತರನು ಕಂಪಲ್ಷನ್ ಇಲ್ಲ.
ಅಲ್ಲ ಅಲ್ಲ ಮೇಡಮ್ ಅಲ್ಲಿಗ ಮೇಡಮ್, ನಾವು ತ್ಯಾಗ ಮಾಡ್ತೀವಿ, ತ್ಯಾಗಕ್ಕೆ ಒಂದು ಮಾನದಂಡ ಇರಬೇಕು ಅಲ್ವಾ?
ಇದು ಹೌದು, ಹಾ, ಎಕ್ಸಾಕ್ಟ್ಲಿ. ಹಾ,
ನಾವು ಈಗ ಕುರಿಮದ ತರ ನುಗ್ಗಕ್ಕಾಗಲ್ಲ.
ಆಮೇಲೆ ಮುಂದಿನ ಪೀಳಿಗೆ
ಅದೇ ಸಪೋರ್ಟ್ ಮತ್ತೆ ಕೋಆಪರೇಷನ್ ಅನ್ನೋದು ವ್ಯತ್ಯಾಸ
ದೇಶಕ್ಕೆ ಪ್ರಾಣ ಕೊಡ್ತಿದ್ದಾರೆ, ತ್ಯಾಗ ಮಾಡ್ತಿದ್ದಾರೆ, ಇದು ಬೇಡ. ಇದು
ಇದು ಅದಾದ್ರೆ ಅದಕ್ಕೆ ಇದಕ್ಕೆ ಹೋಲಿಕೆ ಬೇಡ ಜೊತೆ.
ಬೇಡ. ಅದೇ
ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನಾನು ಬೆಳಗಾವಿ ಅಧಿವೇಶನ ಲಾಸ್ಟ್ ವೀಕ್ ಬರ್ತಾ ಇರ್ಬೇಕಾದ್ರೆ ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ 5:30ಗೆ ಬಂದೆ. ಓಲಾದಲ್ಲಿ ಹೋಗ್ಬೇಕಾದ್ರೆ ಡ್ರೈವರ್ ಶುರು ಮಾಡಿದೆ, ಆಸ್ ಯೂಶುವಲ್ ಮಾತಾಡ್ತಿದ್ದು, ಮೋದಿ ಅವರು ಏನ್ ಮಾಡಿದ್ರಲ್ವಾ ಅಂತ. ಅವ್ರು ಮಾತಾಡ್ತಾ ಮಾತಾಡ್ತಾ ಅವರಲ್ಲಿ ಏನೋ ಒಂದು ರೀತಿಯ ಭ್ರಮೆ ಅಥವಾ ಏನೋ ಒಂದು ಇಲ್ಯೂಷನ್ ಕ್ರಿಯೇಟ್ ಆಗಿದೆ ಅಂದ್ರೆ, ಈ ನಿರ್ಧಾರದಿಂದ ಎಲ್ಲವೂ ಬದಲಾಗ್ತಾ ಇದೆ, ಸಮಾನತೆ ಬರ್ತಾ ಇದೆ, ಶ್ರೀಮಂತರು ಬಡವರ ನಡುವಿನ ಅಂತರ ಕಡಿಮೆ ಆಗುತ್ತೆ, ಎಲ್ರು ದುಡ್ಡು ಇಟ್ಕೊಂಡವರೆಲ್ಲ ಬೀದಿಗೆ ಬೀಳ್ತಾರೆ, ಜೈಲಿಗೆ ಹೋಗ್ತಾರೆ, ಎಲ್ರಿಗೂ ಶಿಕ್ಷೆ ಆಗುತ್ತೆ. ಇದೊಂದು ರೀತಿಯ ಒಳಗಡೆ ನಮ್ದು ಪ್ರತಿಯೊಬ್ಬರಲ್ಲೂ ಕೂಡ ಒಂದು ಫ್ರಸ್ಟ್ರೇಷನ್ ಇದೆ ವ್ಯವಸ್ಥೆಯ ಬಗ್ಗೆ. ಸೊ ಆ ಫ್ರಸ್ಟ್ರೇಷನ್ ಅನ್ನ ಹೊರಗಡೆ ಹಾಕುವಾಗ ಇವು ಮೋದಿಯವರೇನೋ ಮಾಡ್ತಿದ್ದಾರೆ, ಅದನ್ನದು ಮೀಟ್ ಆಗುತ್ತೆ ಅನ್ನುವಂತ ಭ್ರಮೆಯಲ್ಲಿ ಬದುಕುದು ವಿನಃ ರಿಯಾಲಿಟಿಯಲ್ಲಿ ಎಷ್ಟು ಮಟ್ಟಿಗೆ ಸಾಧ್ಯ ಆಗ್ತಿದೆ.
ಕರೆಕ್ಟ್
ಒಬ್ಬರ ಜೊತೆ ಮಾತನಾಡ್ತಿರುವಾಗ ಜನಸಾಮಾನ್ಯರು ನಾವು ನೋಡ್ತಾ ಇದ್ದಂಗೆ it's middle class, ಬಡವರು ಮಾತ್ರ ಒಂದು ಕ್ಯೂ ಅಲ್ಲಿ ನಿಂತು ಒಟ್ಟಾರೆ ಅವರ ಸಮಸ್ಯೆಯನ್ನ ನೋಡ್ತಾ ಇದ್ದೀವಿ. ಇನ್ನೊಂದು ಕಡೆಗೆ ಶ್ರೀಮಂತರು ಅಥವಾ ಅದು ಹಣವನ್ನು ಇಟ್ಕೊಂಡವರು ಅದನ್ನ ಹೇಗೆ ನಾವು ಮಾಡೋದು ಅಂತ ಅವರವ್ರದ್ದೇ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಮಾಡ್ತಿರ್ತಾರೆ.
ಏನ್ ಮಾಡ್ಕೊಂತ ಇದ್ದಾರೆ?
ಪೊಲಿಟಿಷಿಯನ್ಸ್ ಇರ್ಬೋದು, ಪ್ರಭಾವಿಗಳಿರ್ಬೋದು, ಯಾರು ಜೈಲಿಗೆ ಹೋಗಿದ್ದಾರೆ, ಇನ್ನೊಂದು IT raid ಇರ್ಬೋದು, ಇನ್ನೊಂದು ಬೇರೆ ಬೇರೆ ನಾವು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಆರಾಮಾಗಿ ಓಡಾಡ್ಕೊಂಡಿರ್ತಾರೆ. ಯಾಕೆಂತ ಹೇಳಿದ್ರೆ ಬೇರೆ ಬೇರೆ ವಿಧಾನದಲ್ಲೂ ಕೂಡ ಹೋಗ್ಬೋದಲ್ವಾ ಶಿಕ್ಷೆಗೆ ಅವರು ಒಳಪಡಬಹುದಲ್ವಾ.
ಕರೆಕ್ಟ್. ಈಗ ಅದೇ ಈಗ ಇನ್ನೊಂದೇನಾಗಿದೆ ಅಂತಂದ್ರೆ, ಜೊತೆ ನಿಮಗೂ ಗೊತ್ತಿದೆ, ಈ ನೋಟ್ ಬ್ಯಾನ್ ನಿಂದಾಗಿ ಒಂದಿಷ್ಟು ಹೊಸ ಹೊಸ ವಾಮ ಮಾರ್ಗಗಳು ಅಕ್ರಮವಾಗಿ ಸಂಪಾದನೆ ಮಾಡೋದು ಕುಟ್ಕೊಂಡಿದ್ದಾವೆ.
ಖಂಡಿತ ಖಂಡಿತ.
ಆಮೇಲೆ ಪರ್ಸೆಂಟೇಜ್.
ಮತ್ತೊಂದಕ್ಕೆ ಸರ್ ಬ್ರೇಕ್ ತಗೊಬರ್ತೀನಿ ಪ್ಲೀಸ್. ಓಕೆ, ಒಂದು ಬ್ರೇಕ್ ತಗೊಂಡು ಮತ್ತೆ ವಾಪಸ್ ಬರ್ತೀನಿ.
ನನ್ನ ಸುಂದರ ತ್ವಚೆಯ ರಹಸ್ಯ ನನ್ನ Santoor.
Thank you Santoor.
But how do they do it?
ಏನೋ ರಹಸ್ಯ ಇದೆ.
Santoor skin care centre.
ಪ್ರಸ್ತುತವಿದೆ ಹೊಸ ಸಂತೂರ್. ಇದನ್ನು ಸಂತೂರ್ ಸ್ಕಿನ್ ಕೇರ್ ಸೆಂಟರ್ನಲ್ಲಿ ನಮ್ಮ ಎಕ್ಸ್ಪರ್ಟ್ಗಳು ಹಳದಿ ಮತ್ತು ಚಂದನದ ಅತ್ಯುತ್ತಮ ಗುಣಗಳನ್ನು ಸೇರಿಸಿ ತಯಾರಿಸುತ್ತಾರೆ. ಆಮೇಲೆ ಕೆಲವು ಸಂತೂರ್ ಸೋಪಿನ ಬಳಕೆದಾರರು ಅದರ ಗುಣಮಟ್ಟವನ್ನು ಟೆಸ್ಟ್ ಮಾಡುತ್ತಾರೆ. ಆದ್ದರಿಂದ ನೀವು ಪಡೆಯುವಿರಿ ತಾರುಣ್ಯಪೂರ್ಣ ಹೊಳಪಿನ ತ್ವಚೆಯನ್ನು ಯಾವಾಗ್ಲೂ.
Santoor skin care centre make sense totally.
ಅದೇ ಭರವಸೆ, ಹೊಸ ಸಂತೂರ್. ಈಗ 100 ಗ್ರಾಂ 2 ಸಂತೂರ್ ಸಾಬೂನು ಜೊತೆಗೆ 5 ರೂಪಾಯಿಯ ಒಂದು ಹಾರ್ಲಿಕ್ಸ್ ಉಚಿತ.
Attica gold company, ISO ಹೊಂದಿರುವ ಕಂಪನಿ. ಅಡವಿಟ್ಟ ಅಥವಾ ಹರಾಜುಗೊಳ್ಳುತ್ತಿರುವ ನಿಮ್ಮ ಚಿನ್ನವನ್ನು ಬಿಡಿಸಲು ಹಣ ನೀಡುವ ಕಂಪನಿ. ಚಿನ್ನವನ್ನು ಕೊಳ್ಳುವ ವ್ಯವಹಾರದಲ್ಲಿ ಯಶಸ್ವಿಯಾಗಿ 2 ವರ್ಷ ಪೂರೈಸಿರುವ ಅಟ್ಟಿಕಾ ಗೋಲ್ಡ್ ಕಂಪನಿ. ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಒಂದೇ ದೂರವಾಣಿ ಸಂಖ್ಯೆ 8880300300.
ಈ ಕಾರ್ಯಕ್ರಮದ ಸಹಪ್ರಾಯೋಜಕರು
ಸರ್ಫಾ ಕೋಟ್ಸ್, ಬದುಕಿನ ಬಣ್ಣ.
ಆ ದರ್ಗದಲ್ಲಿದೆ ಉಸಿರಾಡೋ ಬಾಬಾ ಒಬ್ಬರ ಸಮಾಧಿ. ದರ್ಶನ ಭಾಗ್ಯದಿಂದ ತಪ್ಪದೇ ಸಿಗುವುದು ಯಶಸ್ಸಿನ ಹಾದಿ. ಅಲ್ಲಿರುವ ಗೋರಿಯದ್ದು 144 ಅಡಿ ಉದ್ದ, 3 ಅಡಿ ಅಗಲ. ಅಮಾವಾಸ್ಯೆಯೆಂದು ಎಲ್ಲಿ ಬಯಲಾಗತ್ತೆ ಪ್ರೇತಗಳ ಅಂತರಾಳ. ಎಲ್ಲೇ ಲಭಿಸಿತ್ತು ಬಾಬಾರ ಕೃಪೆ ವಿಶ್ವಖ್ಯಾತಿ ಸಂಗೀತ ದಿಗ್ಗಜನಿಗೆ. ಬಾಬಾರೇ ಆಶೀರ್ವದಿಸಿದ್ ಹೇಗೆ AR ರೆಹಮಾನ್ಗೆ. ಉಸಿರಾಡೋ ಸಮಾಧಿ ವೀಕ್ಷಿಸಿ ಬ್ರಹ್ಮಾಂಡ ಇಂದು ರಾತ್ರಿ 10:30ಕ್ಕೆ.
ಈ ಕಾರ್ಯಕ್ರಮದ ಸಹಪ್ರಾಯೋಜಕರು
ಸರ್ಫಾ ಕೋಟ್ಸ್, ಬದುಕಿನ ಬಣ್ಣ.
ಆಪತ್ಕಾಲದಲ್ಲಿ ಚಿನ್ನ ಅಡ ಇಟ್ಟು ಕಷ್ಟ ನೀಗ್ಬೋದು, ಆದ್ರೆ ಅಡ ಇಟ್ಟು ಚಿನ್ನ ಬಿಡಿಸ್ಕೊಳಕಾಗ್ದಿದ್ರೆ ಚಿಂತಿಸಬೇಡಿ. ನಿಮ್ ಸಹಾಯಕ್ಕಾಗಿಯೇ ಅಟಿಕಾ ಗೋಲ್ಡ್ ಕಂಪನಿ ಜನ್ಮ ತಾಳಿದೆ. ನೀವು ಅಡ ಇಟ್ಟ ಬಂಗಾರನ ಬಿಡಿಸಿ ಇವತ್ತಿನ ಆನ್ಲೈನ್ ಬೆಲೆಗೆ ಕೊಂಡ್ಕೊಂತಾರೆ. ಅಟಿಕಾ ಗೋಲ್ಡ್ ಕಂಪನಿ ನಿಮ್ಮ ಆಪತ್ಕಾಲದ ಬಂಧು.
ಪಾಪ ಕುಂಟ.
ಕಾಲಷ್ಟೇ, ಇನ್ ಮಿಕ್ಕಿದ್ದೆಲ್ಲ ಕಬ್ಬಿಣಕ್ಕಿಂತ ಸ್ಟ್ರಾಂಗು.
ನನ್ನ ಸುಂದರ ತ್ವಚೆಯ ರಹಸ್ಯ ನನ್ನ Santoor.
Thank you Santoor.
But how do they do it?
ಏನೋ ರಹಸ್ಯ ಇದೆ.
Santoor skin care centre.
ಪ್ರಸ್ತುತವಿದೆ ಹೊಸ ಸಂತೂರ್. ಇದನ್ನು ಸಂತೂರ್ ಸ್ಕಿನ್ ಕೇರ್ ಸೆಂಟರ್ನಲ್ಲಿ ನಮ್ಮ ಎಕ್ಸ್ಪರ್ಟ್ಗಳು ಹಳದಿ ಮತ್ತು ಚಂದನದ ಅತ್ಯುತ್ತಮ ಗುಣಗಳನ್ನು ಸೇರಿಸಿ ತಯಾರಿಸುತ್ತಾರೆ. ಆಮೇಲೆ ಕೆಲವು ಸಂತೂರ್ ಸೋಪಿನ ಬಳಕೆದಾರರು ಅದರ ಗುಣಮಟ್ಟವನ್ನು ಟೆಸ್ಟ್ ಮಾಡುತ್ತಾರೆ. ಆದ್ದರಿಂದ ನೀವು ಪಡೆಯುವಿರಿ ತಾರುಣ್ಯಪೂರ್ಣ ಹೊಳಪಿನ ತ್ವಚೆಯನ್ನು ಯಾವಾಗ್ಲೂ.
Santoor skin care centre make sense totally.
ಅದೇ ಭರವಸೆ, ಹೊಸ ಸಂತೂರ್. ಈಗ 100 ಗ್ರಾಂ 2 ಸಂತೂರ್ ಸಾಬೂನು ಜೊತೆಗೆ 5 ರೂಪಾಯಿ ಒಂದು ಹಾರ್ಲಿಕ್ಸ್ ಉಚಿತ.
ವೇತನ ಕಥೆ ವ್ಯಥೆ ವಿಶೇಷ ಪ್ರೋಗ್ರಾಂಗೆ ಮತ್ತೊಮ್ಮೆ ಸ್ವಾಗತ. ಸುಬ್ರಹ್ಮಣ್ಯ ಅವರು ದಾವಣಗೆರೆಯಿಂದ ಕಾಲ್ ಮಾಡಿದ್ದಾರೆ. ಸುಬ್ರಹ್ಮಣ್ಯ ಅವರೇ, ಮೋದಿಯವರ ನಿಲುವನ್ನ ಬೆಂಬಲಿಸ್ತಿರೋ ಅಥವಾ ಈಗ ಸಮಸ್ಯೆ ಇರೋದು ಒಪ್ಕೋತಿರೋ? ಸಮಸ್ಯೆ ತೀವ್ರತೆ ನಿಮ್ಗೆ ಏನಾದ್ರೂ ಅನುಭವಕ್ಕೆ ಬಂದಿದೆಯಾ?
ಇಲ್ಲ ಸರ್, ನಾವು ಡೆಫಿನೆಟ್ಲಿ ಅದನ್ನ ಬೆಂಬಲಿಸ್ತೀವಿ.
ಹ್ಮ್
ಯಾಕಂದ್ರೆ ನಾನು ಸುಬ್ರಹ್ಮಣ್ಯ ಅಂತಂದು MBA graduate ಇದ್ದೀನಿ, ಈಗ ಬಿಸ್ನೆಸ್ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಓಕೆ. ಹ್ಮ್
ಸೊ ಏನಾಗಿದೆ ಅಂತಂದ್ರೆ, ಈಗ ಮೀಡಿಯಾ ಯಾವ ತರ ಕ್ರಿಯೇಟ್ ಮಾಡ್ತಾ ಇದೆ ಅಂತಂದ್ರೆ, ಈಗ 100ರಲ್ಲಿ 90% ಜನ ಇದನ್ನ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಬಟ್ ಆದ್ರೆ ಏನಾಗ್ತಾ ಇದೆ, ಮೀಡಿಯಾ ಏನ್ ಮಾಡ್ತಾ ಇದೆ ಅಂದ್ರೆ 90% ಜನ ಏನಿದೆಯಲ್ಲ ಅದನ್ನ ಸಪೋರ್ಟ್ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್
ಇನ್ನು 10% ಜನ ಏನ್ ಹೇಳ್ತಾ ಇದ್ದಾರಲ್ಲ ಅವ್ರನ್ನ ಕರ್ಕೊಂಡ್ಬಂದು ಅಲ್ಲಿ ಕೂರಿಸಿ ಮಾತಾಡಿಸ್ತಾ ಇದ್ರ ಅಂತ ನಮಗ ಅನಿಸ್ತದೆ ಸರ್.
ಹ್ಮ್ ನಿಮ್ಮ ಅನಿಸಿಕೆ ಅಲ್ಲ, ನಿಮ್ಮ ಅನಿಸಿಕೆ ಖಂಡಿತ ವೈಯಕ್ತಿಕವಾದ ಸರಿ ಇದೆ.
ನಮಸ್ತೆ.
ಬಟ್ 10% ಜನ ಅಷ್ಟೇ ಸಮಸ್ಯೆ ಪಡ್ತಾ ಇದ್ದಾರೆ ಅಂತಂತೀರಾ ನೀವು?
ಹಾ, ನಮ್ಗೆ ಯಾಕೆ ಅನಿಸ್ತಾ ಇದೆ ಅಂತಂದ್ರೆ, ನಾವು ಕಡೆ ಮೀಡಿಯಾ ಜಾಸ್ತಿ ನೋಡೋದಿಲ್ಲ ಸರ್.
ಈಗ ನಾವು ಸುಬ್ರಹ್ಮಣ್ಯ ಅವರೇ, ಅಲ್ಲ ಸುಮ್ಮನೆ ಕೇಳ್ಬಿಡ್ತೀನಿ, ಯಾಕೆ ನಿಮ್ಮ ನಿರ್ಧಾರಕ್ಕೆ ನಾವು ನಮ್ಮ ದಾರಿ ನೀವು ಬನ್ನಿ ಅಂತ ನಾವೇನು ಎಳೆಯಕ್ಕಾಗಲ್ಲ, ನಿಮ್ಮ ಸ್ವತಂತ್ರವಾದ ನಿರ್ಧಾರ ಅದು. ಆದ್ರೆ ನಾವು ಅದು ಕ್ರಿಯೇಟ್ ಮಾಡ್ತಾ ಇಲ್ಲ. ನಾವು ಏನ್ ಹೇಳ್ತಾ ಇದೀವಿ, ಇರೋದನ್ನೇ ನಾವು ತೋರಿಸ್ತಾ ಇದೀವಿ. ಹೊಸದಾಗಿ ನಮ್ದ ನಾವೇನು ಹೇಳ್ತಾ ಇಲ್ಲ, ಹೀಗಿದೆಯಪ್ಪ ಪರಿಸ್ಥಿತಿ ಅಂತ. ಇರೋ ಪರಿಸ್ಥಿತಿ ನಾವು ಜನರ ಮುಂದೆ ಇಡ್ತಾ ಇದೀವಿ ಅಷ್ಟೇ. ನಾವು ಅದನ್ನ ವಿರೋಧಿಸೋದು ಮತ್ತೊಂದು ಮತ್ತೊಂದು ಇಲ್ಲ ಇಲ್ಲಿ.
ನಿಮ್ ಶೋ ಶುರು.
ಓಕೆ, thank you. ಅದು ಸರಿಯಾಗಿ ಕರೆಕ್ಟ್ ಆಗ್ತಲ್ಲ. ಶಂಕರ್ ಗೌಡ ಅನ್ನೋರು ಬೆಳಗಾವಿಯಿಂದ ಕಾಲ್ ಮಾಡಿದ್ದಾರೆ. ನಮಸ್ತೆ ಶಂಕರ್ ಗೌಡ್ರೆ,
ಹಾ, ನಮಸ್ಕಾರ ಸರ್.
ಹೇಳ್ರಿ ಸರ್.
ಈಗ ಇದೇನು ಮೋದಿ ಅವರು ಮಾಡಿದ್ದು 100ಕ್ಕೆ 100 ಕರೆಕ್ಟ್ ಇದೆ ಸರ್. ಅದು ತೊಂದರೆ ಆಗ್ತದೆ ಏನು?
ಬರಬ್ಬರ ಐತೆ ಅಂತೀರಿ? ಬರಬ್ಬರ ಐತೆ.
ಹಾ, ಬರೋಬ್ಬರಿದೆ.
ಹ್ಮ್
ಜನರಿಗೆ ಯೂಶಲಿ ಸ್ವಲ್ಪ ತೊಂದರೆ ಆಗ್ತಾ ಇದೆ, ಇಲ್ಲಂತಲ್ಲ.
ಹ್ಮ್
ಆ ತೊಂದರೆಯನ್ನು ಕೆಲವು ದಿವಸವರೆಗೆ ನಾವು ಸಹಿಸ್ಕೋಬೇಕಾಗುತ್ತೆ.
ಅಲ್ಲಿ ಯಾವ್ದು ಎಷ್ಟು ದಿವಸ ಅಲ್ಲ, ಈಗ ಸುಮ್ಮನೆ ಕೇಳ್ಬಿಡ್ತೀನಿ ಕೂತಲ್ಲಿ, ಎಷ್ಟು ದಿವಸ ಈ ಸಮಸ್ಯೆ ಇರ್ಬೋದು ಅಂತೀರಿ ಗೌಡ್ರೆ?
ಅಲ್ಲ, ಈಗ ನಾವು ಡಿಸೆಂಬರ್ 30ರವರೆಗೆ ಅವಧಿ ಕೊಟ್ಟಿದ್ದಾರೆ.
ಅಂದ್ರೆ ಡಿಸೆಂಬರ್ 30 ಆದ್ಮೇಲೆ ಎಲ್ಲ ಸಮಸ್ಯೆ ಕ್ಲಿಯರ್ ಆಗ್ಬಿಡ್ತದೆ.
ಎಲ್ಲ ಆಗ್ಲಿಕ್ಕಿಲ್ಲ, ಒಂದ್ 50% ಕಡಿಮೆ ಡೇಸ್ ಹೆಂಗ್ ಹೋದಂಗ ಹೋದಂಗ ತೊಂದರೆಗಳು ಕಡಿಮೆ ಆಗ್ಕೋತ ಹೋಗ್ತವೆ.
ಹ್ಮ್ ಹ್ಮ್
ಅದಕ್ಕೆ ನಾನೇನ್ ಹೇಳುದು, ಸ್ವಲ್ಪ ಇದು ಒಳ್ಳೆ ಕೆಲಸ ಇದೆ.
ಹ್ಮ್
ಶ್ರೀಮಂತರು ಮತ್ತು ಬಡವರ ನಡುವಿನ ಅಂತರ ಕಡಿಮೆ ಆಗ್ಲಿಕ್ಕೆ ಸಾಧ್ಯ ಐತಿ, ಆರ್ಥಿಕ ಸಮಾನತೆ ಬರಕ್ ಸಾಧ್ಯ ಐತಿ.
ಹ್ಮ್ ಈಗ ಸರ್ ಒಂದು ಕೇಳ್ತೇನೆ ಗೌಡ್ರೆ, ಈಗ ನೀವು ಹೋಗಿ ಬ್ಯಾಂಕ್ ಡೆಪಾಸಿಟ್ ಎಲ್ಲ ಮಾಡಿರಲ್ಲ,
ಹಾ, ಹೇಳಿ ಸರ್. ಡಿಪಾಸಿಟ್ ಮಾಡಿದೀವಿ.
ಹೌದಲ್ರಿ? ರೊಕ್ಕ ತಗೊಂಡ್ರೆ ಪೂರ್ತಿ?
ರೊಕ್ಕ ಅಂದ್ರೆ ನಮ್ದು ಏನಿದೆ, ನಾವು ಪೆನ್ಷನ್ದಾರ್ ಮನುಷ್ಯರು, ಪೆನ್ಷನ್ ಬರ್ತದ, ಪೆನ್ಷನ್ ಬರೋದ್ರಿಂದ ನಾವು ಡ್ರಾ ಮಾಡಿದ್ವಿ.
ಹ ಹ ಈಗ ಈ ಮಂತ್ ತಗೋಬೇಕು ಮತ್ತೆ ಡ್ರಾ ಮಾಡಕ?
ಡ್ರಾ ಮಾಡಿದೀನಿ, ಈ ಸಲನೂ ಡ್ರಾ ಮಾಡಿದ್ದೀನಿ.
ಡ್ರಾ ಮಾಡಿರಿ.
ಹೌದು,
ಈಗ ಅಲ್ಲಿ ನೀವು ಕ್ಯೂದಾಗ ಹೋಗಿ ನಿಂತಾಗ ಈ ಶ್ರೀಮಂತ ಮಂದಿ ಬಂದು ಅಲ್ಲ ಶ್ರೀ ಶ್ರೀ
ನಮ್ಮನೆಯವರು ಸರ್ ಕ್ಯೂದಾಗ ನಿಂತಾಗಂದ್ರೆ ಒಂದು 15 ಮಳೆ ಬರ್ತಿದೆ.
ಶ್ರೀ ನಾಳೆ ಅಲ್ಲ ಕೇಳಿಸ್ಕೊಳ್ರಿ ಸರ್, ಅಲ್ಲ ಹೇಳೋದು ಕೇಳಿಸ್ಕೊಳ್ಳಿ ಸರ್.
ಹಾ ಹೇಳಿ.
ಈಗ ನವೆಂಬರ್ 8ಕ್ಕೆ ಡಿಸೈಡ್ ಆಯ್ತು, ಇವತ್ತು 1ನೇ ತಾರೀಕು ಅಲ್ರಿ, ಹೆಚ್ಚು ಕಮ್ಮಿ ಒಂದು ತಿಂಗಳ ಹತ್ರ ಹತ್ರ.
ಹಾಂ ಹಾ ಹೇಳಿ ಸರ್. ಹಾ
ಯಾರಾದ್ರೂ ದೊಡ್ಡ ದೊಡ್ಡ ಮಂದಿ ಅಂತ ಏನ್ ಹೇಳ್ತಾರ, ಶ್ರೀಮಂತ ಮಂದಿ ಏನ್ ಹೇಳ್ತಾರ, ಅವ್ರು ಬಂದು ಕ್ಯೂದ ನಿಂತ ಹಣ ಡೆಪಾಸಿಟ್ ಮಾಡಿ ನೋಡಿರನ್ರಿ ನೀವು?
ಇಲ್ಲ ಇಲ್ಲ, ಮಾಡಿಲ್ಲ.
ಹಾ, ಮತ್ತವ್ರು ಅವ್ರು ಆ ಹಣ ಇಲ್ಲ ಅಂತಂತೀರಿ.
ಹೌದಾ? ಅವ್ರ ಹಣ ಏನು ಎಲ್ಲಿ ಹೋಗುತ್ತೆ ಅಂದ್ರೆ ಅವರು ಬೇರೆದವ್ರು ಕೊಟ್ಟು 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 ಈಗ ಜನಧನ ಒಳಗೆ ಬಹಳ ಹಣ ಜಮಾ ಆಗೈತೆ ಅಂತಾರಲ್ಲ, ಆ ತರ ಆಗಿರ್ಬೇಕ್ರಿ ಅವ್ರಿಗೆ, ನಮಗ್ ಗೊತ್ತಿಲ್ಲ ಅದ.
ಹಾ ಹ್ಮ್ ಹ್ಮ್ ನೋಡಿ, ನೀವು ಕಪ್ಪ ಹಣ ಯಾರ ಹತ್ರ ಐತಿ ಅವರು ಹೊರಗಡೆ ಬರ್ಬೇಕು, ಕ್ಯೂ ಅನ್ಬೇಕು, ಕಟ್ಬೇಕು ಅಂತೀರಿ, ಅವ್ರು ಕಟ್ತಾ ಇಲ್ಲ. ಮತ್ ನೀವು
ತಪ್ಪೇ ಇಲ್ಲ ಅಂದ್ರೆ ಅದು ಪನಿಷ್ಮೆಂಟ್, ಅದ ಲ್ಯಾಕ್ ಆಫ್ ನಾಲೆಜ್ ರೀ. ಸಾಮಾನ್ಯ ಜನರಿಗೆ ಲ್ಯಾಕ್ ಆಫ್ ನಾಲೆಜ್ ಇರೋದ್ರಿಂದ ಪಾಪ ಅವ್ರ ದುಡ್ಡು ತಗೊಂಡು ಅವ್ರ ಮುಂದೆ ಸಫರ್ ಆಗ್ತಾರೆ. ಯಾಕಂದ್ರೆ because of lack of knowledge.
ಹೌದ್ರಾ? ಈಗ ಆಯ್ತಾ, ಸಫರ್ ಆಗೋದ್ ಯಾರ್ರಿ ಆಮೇಲೆ?
ಇವರು
ಈಗ ಸಫರ್ ಆಗೋದ್ ಯಾರ್ರಿ?
ಸಫರ್ ಆಗೋದು ಸಾಮಾನ್ಯ ಜನರಿಗೆ ಆಗ್ತದೆ,
ಹಾ, ಹೌದಲ್ರಿ? ಅದು ಅಲ್ಲಲ್ಲ, ಅದಂತೂ ಪರ್ಮನೆಂಟ್ ಆಕೇತಿ.
ಪರ್ಮನೆಂಟ್ ಏನು ಆಗುದಿಲ್ಲ. ಒಂದ್ಸಲ ಇದಾತಂದ್ರೆ ಅವರು ಹುಷಾರಾಗ್ತಾರೆ.
ಅಲ್ಲಲ್ಲ, ಹೇಳಿ ಕೇಳ್ರಿ ಅಪ್ಪ, ಜನ್ಧನ್ ಖಾತೆ ಒಳಗ ಲಕ್ಷಾಂತರ ದುಡ್ಡು ಹಾಕ್ಯಾರ ಅಂತಂದ್ರ ಅದು ಖಾತೆ ಯಾರ್ದು ಇರ್ತದ ಅವ್ರಿಗೆ ಸಮಸ್ಯೆ ಆಗಿಲ್ಲನ್ರಿ?
ಹೇಳಿ. ಕಾಸಿದ್ದವ್ರಿಗೆ ಅವರು ಅಥವಾ ಅವ್ರಿಗೆ ಅದೇ.
ಕೇಳಿಸ್ಕೊಡ್ರಿ, 25 ಕೋಟಿ ಹೆಚ್ಚು ಕಡಿಮೆ ಜನ್ಧನ್ ಖಾತೆ ಐತಿ ದೇಶದೊಳಗ, ಹೌದಲ್ರಿ?
ಹಾ ಇರ್ಲಿ ಸರ್. ಹಾ,
ಸೊ ಆ ಖಾತೆ ಒಳಗಡೆ ಲಕ್ಷ ಲಕ್ಷ ಹಣ ಹೋಗಿ ಕೂತ್ರ ಸಮಸ್ಯೆ ಯಾರಿಗ ಆಕೈತೆ? ಅವ್ರಿಗೆ.
ಸಮಸ್ಯೆ ಯಾರಿಗೆ? ಬಡವ್ರಿಗೆ ಆಕೈತೆ ಅಂದ್ರೆ ಸಾಮಾನ್ಯ ಜನರಿಗೆ.
ಮತ್ತೆ ಅವ್ರ ಅಕೌಂಟ್ ಯಾರು ಇರ್ತದೆ ಅವ್ರದಲ್ರಿ,
ಅಕೌಂಟ್ ಯಾರ್ದು ಇರ್ತೈತೆ ಅಂದ್ರೆ ಹಾಕಿರ್ತಾರೆ.
ಅವ್ರು ಹೋಗ್ಬೇಕಾಕೈತಿ, ನಾಳೆ ಜೈಲಿಗೆ ಅವ್ರು ಹೋಗ್ಬೇಕಾಕೈತಿ.
ಅಲ್ಲ, ಒಂದ್ಸಲ ಹಾಕಿರ್ತಾರೆ, ಎರಡನೇ ಸಲ ಮತ್ತೊಂದ್ ಬಂದ್ರೆ ಹಾಕುದಿಲ್ರಿ, ಗೊತ್ತಾತಂದ್ರೆ ಜನರಿಗೆ.
ಒಂದ್ಸರಿ ಬೆಸ್ಟ್, ಒಂದ್ಸರಿ ಜೈಲಿಗೆ ಬಂದ್ಬಿಡ್ಲಿ, ತೊಂದ್ರೆ ಇಲ್ಲ ಅಂತಾರೆ ಅವ್ರು. ಗುಡ್,
ಒಂದ್ಸಲ ಏನೋ ತಿಳಿದು ಹಾಕಿರ್ತಾರೆ ಹೋಗ್ತಾರೆ amount.
okay, thank you, thank you, thank you sir, thank you ಕೊಟ್ರಿ.
ಅಲ್ಲ, ಅವರು ಒಂದು ರೆಸ್ಪಾನ್ಸ್ ಶಂಕರಗೌಡರಿಗೆ ಹೇಳಬೇಕು. ಏನಂತ ಹೇಳಿದ್ರೆ, ಅವರು ಅಸಮಾನತೆ ಕಮ್ಮಿ ಆಗುತ್ತದೆ ಅಂತ ಹೇಳಿದ್ರಲ್ಲ, ಕಳೆದ
ಅದು
ಹ್ಮ್
2 ವರ್ಷದಲ್ಲಿ 1% ಭಾರತೀಯರಿಗೆ 55% ಆಸ್ತಿ ಇತ್ತು. ಈ ದೇಶದ ಆಸ್ತಿ, ಈ ದೇಶದ 55% 1% ಇತ್ತು.
ಹ್ಮ್
ಕಳೆದ 2 ವರ್ಷದಲ್ಲಿ ಅದು 58 ಆಲ್ಮೋಸ್ಟ್ 60%ಗೆ ಹೋಗಿದೆ. ಈ ಅನೌಪಚಾರಿಕ ಅಥವಾ ಇನ್ಫಾರ್ಮಲ್ ಎಕಾನಮಿ ಅಂತ ಏನ್ ಹೇಳ್ತೀವಲ್ಲ, ಅದು 6 ಕೋಟಿ ಮೈಕ್ರೋ ಇಂಡಸ್ಟ್ರೀಸು, 16 ಕೋಟಿ ಜನರಿಗೆ ಕೆಲಸ ಕೊಟ್ಟಿರ್ತಕ್ಕಂಥದ್ದು.
ಕರೆಕ್ಟ್.
ಅನೇಕ ಎಕಾನಮಿಸ್ಟ್ಗಳು, ಆರ್ಥಿಕ ತಜ್ಞರು ಏನ್ ಹೇಳೋದು ಅಂತ ಹೇಳ್ತಾರೆ, ಇದು ಇನ್ಫಾರ್ಮಲ್ ಅಲ್ಲ, ಇದು ಮೇನ್ ಸ್ಟ್ರೀಮ್ ಎಕಾನಮಿ ಅಂತ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ 6 ಕೋಟಿ ಕೆಲಸ ಕೊಟ್ಟಿದ್ದನ್ನ ಮೇನ್ ಸ್ಟ್ರೀಮ್ ಅನ್ನಬಾರ್ದು ನೀವು.
ಹ್ಮ್
ಜನಸಾಮಾನ್ಯರ ಬದುಕಿಗೆ ಆಧಾರವಾಗಿರ್ತಕ್ಕಂಥ ಆರ್ಥಿಕತೆ ಏನಿದೆಯಲ್ಲ, ಅದೇ ಮೇನ್ ಸ್ಟ್ರೀಮ್ ಎಕಾನಮಿ.
ಕರೆಕ್ಟ್
ನೀವು ಮೇನ್ ಸ್ಟ್ರೀಮ್ ಎಕಾನಮಿಗೆ ಇವತ್ತು ಏಟು ಬಿದ್ದಿರ್ತಕ್ಕಂಥದ್ದು. ಅದು ಕೂಲಿ ಕಾರ್ಮಿಕರು ಇರ್ಬೋದು, ತಳ್ಳೋ ಗಾಡಿಯವರು ಇರ್ಬೋದು, ಕ್ಯಾಶ್ ಇರ್ಬೋದು, ದಿನಗೂಲಿಯವರು ಇರ್ಬೋದು, ಇವರೆಲ್ಲ ಎಲ್ಲ ಈ ಇನ್ಫಾರ್ಮಲ್ ಎಕಾನಮಿ ಇಂಥ ಏಟ್ ಕೊಟ್ಟು ನೀವು ಮಾಡುವುದಾದ್ರೂ ಏನು?
ಕರೆಕ್ಟ್.
ನಾವು ಅವರು ಪ್ರಶ್ನೆ ಕೇಳ, ಆಮೇಲೆ ಅಸಮಾನತೆ ನನ್ನ ದೃಷ್ಟಿಯಲ್ಲಿ ಇನ್ಇಕ್ವಾಲಿಟಿ will increase.
Correct.
ನೋಡಿ, ವಿತ್ ಡಿಜಿಟಲೈಸೇಷನ್, ವಿತ್ ಕಾರ್ಪೊರೇಟೈಸೇಷನ್ ಒಂದು ಇನ್ಇಕ್ವಾಲಿಟಿ ಇಂಪ್ರೂವ್ ಆಗುತ್ತೆ, ಇನ್ನೂ ಜಾಸ್ತಿ ಆಗುತ್ತೆ ಅನ್ನೋದಕ್ಕೆ ಶಂಕರಗೌಡರಿಗೆ ಏನ್ ಹೇಳ್ಬೋದು ಅಂದ್ರೆ, ನಮ್ಮನ್ನು ಇದಾಗಲೇ ಬಿಗ್ ಬಜಾರ್ ಹೋಗಿ ಕ್ಯಾಶ್ ತಗೊಳ್ಳಿ ಅಂತ ಹೇಳಿದ್ದಾರೆ,
ಅಲ್ವಾ?
ಆಯ್ತಾ? ರಿಲಯನ್ಸ್ ಹೋಗಿ ಕ್ಯಾಶ್ ತಗೊಳ್ಳಿ ಅಂತ ಹೇಳ್ತಾರೆ ಇನ್ನ. ಸೊ ಹಾಗಾಗಿ ಈ ಬಿಗ್ ಬಜಾರ್ ಕಡೆ ನಮ್ಮನ್ನು ಕಳಿಸ್ತಾ ಇದ್ದಾರೆ ಅಂದ್ರೆ ಸಣ್ಣವ್ರನ್ನ ಮುಚ್ಚೋ ಕೆಲಸವೇ
ಸಣ್ಣವ್ರು ಮುಖ್ಯ ಕೆಲಸ, ಅದನ್ನೇ ನಾನು ಹೇಳ್ತಾ
ಎಕ್ಸಾಕ್ಟ್ಲಿ.
ಅಂತಕ್ಕಂಥದ್ದು.
ಇರೋದು.
ಈಗ ಸರ್ ತಮ್ಮ ಕೇಳ್ತಾರೆ, ನನ್ಗೆ ಒಂದು ಸ್ಪಷ್ಟ ಉತ್ತರ ಕೊಡಿ.
ಇದನ್ನ ಅವ್ರು ತಿಳ್ಕೋಬೇಕು.
ಯಾಕೆ ಜನರು ಪದೇ ಪದೇ ಕೇಳ್ತಾರೆ ಬ್ಲ್ಯಾಕ್ ಮನಿ ಹೊರಗೆ ಬರುತ್ತೆ, ಸಮಾನತೆ ಉಂಟಾಗತ್ತೆ ಅಂತ. ಈಗ ಬ್ಲ್ಯಾಕ್ ಮನಿ ಎಷ್ಟು ವೈಟ್ ಆಗಿ ಹೋಗಿದೆ ಅವರೇ ಹೇಳಿದ್ರು, ಮತ್ತೊಬ್ರು ಫೋನ್ ಮಾಡಿದ್ರು ಜನಧನ್ ಖಾತೆಗಳು ಬಿದ್ದುಬಿಟ್ಟಿದೆ, ಬೇರೆ ಬೇರೆ ಮಾರ್ಗ ಹಿಡಿದು ಅಂತ. ಅದು ಒಂದು ಮಾರ್ಗ. ಇನ್ನು ಬ್ಯಾಂಕ್ ಸಿಬ್ಬಂದಿಗಳು, ಮ್ಯಾನೇಜರ್ಸ್ ಕೆಲವು ಬ್ಯಾಂಕ್ಗಳಲ್ಲಿ, ಅದು ಎಸ್ಪೆಷಲಿ ಪ್ರೈವೇಟ್ ಬ್ಯಾಂಕ್ಗಳಲ್ಲಿ ಅವರೇ ನೇರವಾಗಿ ಕಮಿಷನ್ ಹೊಡೆಯೋದಕ್ಕೆ ಶುರು ಮಾಡಿದ್ದಾರೆ. ಆ ಮೂಲಕ ಬ್ಲ್ಯಾಕ್ ವೈಟ್ ಆಗ್ತಾ ಇದೆ. ಇನ್ನೊಂದು ಕಡೆ ವಾಮ ಮಾರ್ಗ ಮತ್ತೆ ಅಗೇನ್ ಬೇರೆ ಬೇರೆ ರೂಟ್ಗಳಲ್ಲಿ ನಡೀತಾ ಇದೆ ಅಂತ. ಎಲ್ಲ ನಿಗ್ರಹ ಆಗುತ್ತೆ. ಇನ್ನೂ ಅವರು ಆಶಾವಾದ ಇಟ್ಕೊಂಡಿದ್ದಾರೆ, ಅವ್ರಿಗೆ ಗೊತ್ತಿಲ್ಲ ಎಷ್ಟು ಕೋಟಿ ಇಲ್ಲ ಇಷ್ಟು ಲಕ್ಷ ಕೋಟಿ ಹಣ ಈಗ ಆಲ್ರೆಡಿ ಬ್ಯಾಂಕ್ ಡೆಪಾಸಿಟ್ ಆಗಿದೆ, ಟಾರ್ಗೆಟ್ ಎಷ್ಟಿದೆ, ಆ ಟಾರ್ಗೆಟ್ ರೀಚ್ ಆಗೋದಕ್ಕಿಂತ 14 ಲಕ್ಷ ಕೋಟಿಗೂ ಪೂರ್ತಿ ಡೆಪಾಸಿಟ್ ಆಗ್ಬಿಡ್ತಾರೆ ಗೋವಿಂದ ಕತೆ ಅಂತ. ಯಾರಿಗೂ ಅರ್ಥ ಆಗ್ತಾ ಇಲ್ಲ ಈ ಲೆಕ್ಕಾಚಾರ. ತಮ್ಮ ಜೊತೆಗೆ ಮಾತಾಡ್ತಾರೆ, ಒಂದು ಕಾಲ್ ಇದೆ. ಮೈಸೂರಿಂದ ಸುರೇಶ್ ಅನ್ನೋರು ಕಾಲ್ ಮಾಡಿದ್ದಾರೆ. ಸುರೇಶ್ ಅವರೇ ನಮಸ್ತೆ.
Hello sir. ಹಲೋ,
ನಮಸ್ತೆ ಸುರೇಶ್ ಅವರೇ.
ಗಜನ್ ಹೆಗಡೆ ಅವರೇ ನಮಸ್ಕಾರ.
ನಮಸ್ಕಾರ, ಹೇಳಿ ಸರ್.
ಅಲ್ಲಿರೋರ್ಗೆ ನನ್ನ ನಮಸ್ಕಾರ ಸರ್. ಈಗ ಸ್ವಾತಂತ್ರ್ಯ ಬರುವಾಗ ಸಾವಿರಾರು ಜನ ಪ್ರಾಣ ಕಳ್ಕೊಂಡ್ರು.
ಹ್ಮ್ ಹ್ಮ್ ಹ್ಮ್
ಅವರೆಲ್ಲ ನಮಗೋಸ್ಕರ ಅನುಕೂಲ ಆಗ್ಲಿ ಅಂತೆಲ್ಲ ಮಾಡಿದ್ರು. ಮುಂದಿನ ತಲೆಮಾರಿಗೆ ಒಂದು ಸ್ವಾತಂತ್ರ್ಯ ಸಿಗ್ಲಿ, ಎಲ್ಲರೂ ಚೆನ್ನಾಗಿರ್ಲಿ ಅಂತ ಮಾಡಿದ್ರು.
ಹ್ಮ್
ಸೊ ಈಗ ನಮ್ಗೆ ಒಂದು ಸಂಪೂರ್ಣವಾದ ಆರ್ಥಿಕ ವ್ಯವಸ್ಥೆನ ಸರಿ ಮಾಡ್ತಾ ಇದ್ದಾರೆ ಮೋದಿ ಅವರು.
ಹ್ಮ್
ಹಲೋ, ಅದಕ್ಕೆ ನಮ್ಮ ಬೆಂಬಲ ಇದೆ.
ಹಾ, ಕೇಳ್ತಾ ಇದೆ, ಮಾತಾಡಿ. ಹ್ಮ್ ಹ್ಮ್ ಗುಡ್.
ಇವಾಗ ನಮಗೋಸ್ಕರ ಅಲ್ದಿರು ಮುಂದಿನ ತಲೆಮಾರಿಗಾದ್ರೂ ಇದು ಸರೋಗುತ್ತಲ್ವಾ?
ಓಕೆ ಓಕೆ, ಒಂದೇ ನಿಮಿಷ. ಹಾಗೆ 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 ಹಾಗೆ.
ಈಗ ನೀವು ಇಷ್ಟೊಂದು ಟೀಕೆ ಮಾಡ್ತಾ ಇದ್ರೆ ಇದೆಲ್ಲ ನಮ್ಗೆ ತೊಂದರೆ ಆಗ್ತಾ ಇದೆ ಅಂತ ಅನ್ಬಿಟ್ಟು, ಫಾರ್ ಎಕ್ಸಾಂಪಲ್ ನೀವು ಸ್ವಾತಂತ್ರ್ಯ ಬಂದಿರೋ ಕಾಲದಲ್ಲಿ ಈ ತರ ಮೀಡಿಯಾ ಇದ್ದಿದ್ರೆ ಏನಾಗ್ತಿತ್ತು?
ಹಾ ಹ್ಮ್
ಇವಾಗ ನೀವು ಟೀಕೆ ಮಾಡ್ತಿದ್ರೆ ಇದನ್ನ?
ಹ್ಮ್ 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 ಹ್ಮ್
ಹಾ, ಹೇಳಿ ಸರ್,
ಸುರೇಶ್ ಅವರೇ, ನಿಮಗೊಂದು ಪ್ರಶ್ನೆ.
ಹೇಳಿ ಸರ್.
ಬಿಜೆಪಿ ಅಕೌಂಟ್ ಅಲ್ಲಿ ಸುಮಾರು 2800 ಕೋಟಿ ಇದೆ.
ಯಾ, ಬಿಜೆಪಿ ಅಕೌಂಟ್
ಬಿಜೆಪಿ ಅಕೌಂಟ್ ಅಲ್ಲಿ ಸುಮಾರು 3000 ಕೋಟಿ ದುಡ್ಡಿದೆ.
ಓಕೆ.
92% ನ ಸುಳ್ಳು ಲೆಕ್ಕ ಕೊಟ್ಟಿದ್ದಾರೆ.
ಹಾ, ಹೇಳಿ ಸರ್.
92% ಪಕ್ಷದವರು ಸುಳ್ಳು ಲೆಕ್ಕ ಕೊಟ್ಟಿದ್ದಾರೆ. ಏನ್ ಸುಳ್ಳು ಹೇಳಿದ್ದಾರೆ ಅಂತ ಹೇಳಿದ್ರೆ, ಯಾರ್ಯಾರೋ 20-20 ಸಾವಿರ ಕೊಟ್ರು ಅಂತ ಹೇಳಿ ಅವ್ರ ಹೆಸರು ಇನ್ಕಮ್ ಟ್ಯಾಕ್ಸಿಗೆ ಅಡ್ರೆಸ್ ಕೊಟ್ಟಿಲ್ಲ.
ಓಕೆ, ಓ ಸರಿ ಸರ್, ಹೇಳಿ
ಇದು ಅನ್ಯಾಯವಲ್ಲ ದೇಶಕ್ಕೆ ಮಾಡ್ತಾ ಇರೋದು?
ಸರ್. ಒಂದ್ ಹೇಳ್ತೀನಿ ಕೇಳಿ, ಈಗ ಇದು ನೀವ್ ಹೇಳ್ತಾ ಇರೋದು ಕರೆಕ್ಟು. ಹಲೋ
ಹೇಳಿ.
ಹ್ಮ್
ಸರ್, ನೀವ್ ಹೇಳ್ತಾ ಇರೋದು ಕರೆಕ್ಟು. ಆ ಮೂಲ ಪ್ರಕಾರ ಕ್ಯಾಶ್ಲೆಸ್ ಪೇಮೆಂಟ್ ಇಂದ ತಗೊಂಬಂದ್ರೆ ಯಾರೇ ಆಗ್ಲಿ ಅವ್ರು ಇವಾಗ ಈ ತರ ಮೋಸ ಮಾಡೋದಕ್ಕೂ ಮುಂದೆ ತೊಂದರೆ ಆಗುತ್ತೆ ತಾನೆ, ಕೊಡ್ತಾನೆ.
ಅಲ್ಲಲ್ಲ, ಇಲ್ಲಿ ಇವರು ಏನ್ ಮಾಡಿದಾರೆ ನೋಡಿ, ಇವರು ಕ್ಯಾಶ್ಲೆಸ್ ನೋಡಿ, ಇವರು ಏನ್ ಮಾಡಿದ್ರು, ಇನ್ನೊಂದು ಕಾನೂನು ಮಾಡ್ಕೊಂಡಿದ್ದಾರೆ, ನಿಮ್ಗೆ ಗೊತ್ತೋ ಇಲ್ವೋ?
ಹೇಳಿ ಸರ್.
ರಾಜಕೀಯ ಪಕ್ಷಗಳು ಫಾರಿನ್ FDI ತಗೋಬಹುದು.
ಫಾರಿನ್ FDI ತಗೋಬಹುದು. ಇನ್ನೊಂದು ಮಾಡಿದ್ರು ಪಾರ್ಲಿಮೆಂಟ್ ಅಲ್ಲಿ, ಕಳೆದ 20 ವರ್ಷದಿಂದ ಯಾರು ದುಡ್ಡು ಕೊಟ್ಟಿದ್ದಾರೋ ಅದೆಲ್ಲ ವೈಟ್ ಅಂತ ಮಾಡ್ಕೊಂಡ್ರು. ಇದು ಕಳದುಡ್ಡಲ್ವಾ ಸರ್? ನಮ್ಮನ್ನು ಆಳುವ ಪಕ್ಷದವರು ತನ್ನ ಮನೆಯಲ್ಲೇ ಹುಳುಕಿರುವಾಗ ದೇಶವನ್ನು ಹೇಗೆ ಶುದ್ಧ ಮಾಡ್ತೀರಾ?
ಅದಕ್ಕೆ ಬೇಕಾದ್ರೆ ಧ್ವನಿ ಎತ್ತಿ, ಅದಕ್ಕೆ ನೀವು ಧ್ವನಿ ಎತ್ತಿ ನಿಮ್ಮ ವಿರೋಧನ ವ್ಯಕ್ತಪಡಿಸಿ, ನಾನು ಒಪ್ಕೊಂತೀನಿ. ಆದ್ರೆ ಮೋದಿ ಅವರು ಹೊರಟಿರುವ ಕ್ಯಾಶ್ಲೆಸ್ ಸೊಸೈಟಿನ ನೀವು ತರೋದಕ್ಕೆ ಯಾಕೆ ವಿರೋಧ?
ಕ್ಯಾಶ್ಲೆಸ್ ನೋಡಿ, 34% ಭಾರತೀಯರಿಗೆ ಬ್ಯಾಂಕ್ ಅಕೌಂಟ್ ಇಲ್ಲ ಈ ದೇಶದಲ್ಲಿ.
ಸರ್? ಒಪ್ಕೊಂತೀನಿ ಸರ್, ಕ್ಯಾಶ್ ಅಕೌಂಟ್ ಇಲ್ಲ ಅಂತ ಅಂದ್ಬಿಟ್ಟು ಹೇಳ್ತೀನಿ ಕೇಳಿ
ಅಲ್ಲ, ಒಂದು ನಿಮಿಷ ನೀವು ಕೇಳಿ, 1.6 ಕೋಟಿ ಕಿರಾಣ ಅಂಗಡಿಗಳಿರೋದು, ಸ್ವೈಪಿಂಗ್ ಮಷಿನ್ ಇರೋದು ಕೇವಲ 14 ಲಕ್ಷ. ಒಂದು ಸ್ವೈಪಿಂಗ್ ಮಷಿನ್ ಅಲ್ಲಿ ಡೆಬಿಟ್ ಕಾರ್ಡ್ ಕೊಟ್ಲಿ, ಕ್ರೆಡಿಟ್ ಕಾರ್ಡ್ ಕೊಟ್ಲಿ, 1% ಇಂದ 2.5% ಹಣ ಹೋಗುತ್ತೆ. ಒಬ್ಬ ತರಕಾರಿ ಮಾರೋನು ಅದರಲ್ಲೂ 2.5% ಸರ್ಕಾರಕ್ಕೆ ಯಾಕೆ ಕೊಡಬೇಕು?
Correct
98% consumption cash ಅಲ್ಲಿ ಆಗ್ತಾ ಇರೋದು ಈ ದೇಶದಲ್ಲಿ. ಕ್ಯಾಶ್ ಈ ದೇಶದಲ್ಲಿ ಜಾಸ್ತಿ ಇಲ್ಲ ಸುರೇಶ್ ಅವರೇ, ದಯವಿಟ್ಟು ಇದನ್ನು ಗಮನಿಸಿ ನೀವು.
ಸರ್, ಹೇಳ್ತೀನಿ ಕೇಳಿ.
ಜಪಾನ್, ಅಲ್ಲ ಒಂದು ನಿಮಿಷ, ಜಪಾನ್ ಆರ್ಥಿಕತೆಗೆ 20% ಕ್ಯಾಶ್ ಇದೆ, ಯುರೋಪ್ನಲ್ಲಿ 11% ಕ್ಯಾಶ್ ಇದೆ, ಭಾರತದಲ್ಲಿ 12% ಕ್ಯಾಶ್ ಇದೆ. ಹಾಗಾಗಿ ಭಾರತದಲ್ಲಿ ಕ್ಯಾಶ್ ಬಹಳ ಓಡಾಡ್ತಿದೆ ಅನ್ನೋದು ಸುಳ್ಳು.
ಕರೆಕ್ಟ್.
ಜಪಾನ್ ಅವರಿಗೆ ಫೋನ್ ಆಪರೇಟ್ ಮಾಡಕ್ ಬರಲ್ವಾ?
ಓಕೆ ಸರ್, ಮತ್ತೆ ಮಾತಾಡ್ತೀನಿ. ಶಿವಕುಮಾರ್ ಅಂತ ಬೆಂಗಳೂರಿಂದ ಕಾಲ್ ಮಾಡಿದ್ದಾರೆ.
ಹಲೋ.
ನಮಸ್ತೆ ಶಿವಕುಮಾರ್ ಅವರೇ.
ಹಲೋ ಸರ್, ನಮಸ್ಕಾರ.
ಹಲೋ ಶಿವಕುಮಾರ್, ನಮಸ್ತೆ.
ನಮಸ್ತೆ ಸರ್. ಸರ್, ಇವಾಗ ಏನಾಗಿದೆ ಅಂದ್ರೆ, ಪಾಪ ಇವಾಗ ಜ್ಯೋತಿ ಅವರು ಒಂದು ಮಾತಾಡಿದ್ರು ಸರ್, ಜನರನ್ನ ಏನಂತ ಇದು ಮಾಡಿದ್ದಾರೆ ಅಂದ್ರೆ, ಸಾಹುಕಾರರೆಲ್ಲ ಬೀದಿ ಪಾಲಾಗಬಿಡ್ತಾರೆ, ಬಡವರೆಲ್ಲ ಉದ್ಧಾರ ಆಗೋಗ್ಬಿಡ್ತಾರೆ ಅಂತ ಒಂದು ಭ್ರಮೆ.
ಹೇಳಿ ಸರ್. ಹ್ಮ್ ಹ್ಮ್ ಹ್ಮ್
ಇದು ಸಾಮೂಹಿಕ ಸನ್ನಿ ಅಂತಾರೆ.
yes
ನೀವು ಅಣ್ಣಾ ಹಜಾರೆ ಇದ್ರಲ್ಲಿ ಹೋರಾಟದಲ್ಲಿ ನೋಡಿ, ಕಳ್ಳರು ಬಂದು ನಾನ್ ಹೋರಾಟ ಮಾಡಿಲ್ಲ ಅಂದ್ರೆ ಅಂತ. ಪಾಪ ಇವತ್ತು ಅಣ್ಣಾ ಹಜಾರೆ ಅವ್ರು ಬಂದ್ರೆ 10,000 ಜನ ಬೆಂಗಳೂರಲ್ಲಿ ಸೇರಲ್ಲ.
correct yes
ಏನಂದ್ರೆ ಇದು ಒಂದು ಸಾಮೂಹಿಕ ಸನ್ನಿ ಮಾಡ್ಬಿಟ್ಟಿದ್ದಾರೆ ಸರ್.
correct.
ಇವಾಗ ಫೇಕ್ ನೋಟ್ ಹೋಯ್ತು, ಅದ್ರ ಬಗ್ಗೆ ನಾವು ಎರಡು ಮಾತಿಲ್ಲ. ಆದ್ರೆ ಇವರು ಇವಾಗೂ ಚೇಂಜ್ ಮಾಡಿದ್ರೆ ಫೇಕ್ ನೋಟ್ ಹೋಗೇ ಹೋಗಿರೋದು.
Hmm hmm
ಆದ್ರೆ ಏನಂದ್ರೆ ಜನಕ್ಕೊಂದು ಭ್ರಮೆಯಲ್ಲಿ ಕೆಲವರು ಸರ್ ವಾಟ್ಸಾಪ್ ಅಲ್ಲಿ ಇದ್ರಲ್ಲಿ ಮೋದಿ ಹಿಂಗ್ ಮಾಡೋದು, ನಿನ್ನ 2 ವರ್ಷದಲ್ಲಿ 10 ಲಕ್ಷ ರೂಪಾಯಿ ಇದು ಬರ್ತದೆ ನಿಮ್ಮ ಅಕೌಂಟ್ಗೆ, ಬಡವರೆಲ್ಲ ಸಾಹುಕಾರ ಆಗೋಗ್ತಾರೆ, ಏನು ಒಂದು ಭ್ರಮೆ ಹುಟ್ಟಿಸ್ಬಿಟ್ಟವ್ರೆ ಅಂದ್ರೆ ಒಂದು ಸಾಮೂಹಿಕ ಸನ್ನಿ
hmm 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 ಅಲ್ಲ ಕರೆಕ್ಟ್ ಶಿವಕುಮಾರ್ ಅವರೇ, ಈಗ ನಾವು ರಿಯಾಲಿಟಿ ನಾವು ಹೀಗಿರುತ್ತಪ್ಪ ಅಂತ
ಸರ್. ಆಮೇಲೆ ನಾನು ಇನ್ಕಮ್ ಟ್ಯಾಕ್ಸ್ ಕಟ್ಟಿದ್ದೀನಿ. ಒಂದು ಪ್ರಶ್ನೆ ಸರ್, ಏನಂದ್ರೆ 30% ನಾನು ಕಟ್ತೀನಿ.
ಹೇಳಿ ಸರ್. ಹ್ಮ್ ಹ್ಮ್
ಆಮೇಲೆ ಕೆಲವು ಸಲ ಏನಾಗ್ತದೆ, ನನಗೆ ಸಾಲ ಕೊಟ್ಟಿರ್ತೀನಿ, ವಾಪಸ್ ಬಂದಿರಲ್ಲ, ಲೇಟ್ ಆಗ್ತದೆ. 2 ರೂಪಾಯಿ ಬಡ್ಡಿ ಅಂದ್ರೆ 24%.
ಹ್ಮ್
ನಾನು ಒಂದು ವರ್ಷ ಲೇಟ್ ಆಗಿ ಕಟ್ಟಿದ್ರೆ 54% ನನಗೆ.
ಹ್ಮ್
ಇವರು ಡಿಸೆಂಬರ್ 31ವರೆಗೂ ಕಾಯ್ದೆ, ಇವರು ಏಕ್ದಮ್ 50% ಅಂತ ಮಾಡಿದ್ರು.
ಹ್ಮ್
ಏನ್ ಸರ್, ನಾನು ಒಂದು ಕರೆಕ್ಟ್ ಆಗಿ ಕಟ್ಟೋನು ಲೇಟ್ ಆಗಿ ಕಟ್ಟಿದ್ರೆ ನನ್ಗೆ ಯಾವ್ದು ಪೇಮೆಂಟ್ ಬಂದಿರಲ್ಲ, ಸಾಲ ಕೊಟ್ಟಿರ್ತೀನಿ, ಇದು 24% ಬಡ್ಡಿ ಹಾಕ್ತಾರೆ, 54% ನಾನ್ ನ್ಯಾಯವಾಗಿ ಇಷ್ಟು ವರ್ಷ ಕಟ್ಟೋನ್ ಕಟ್ತೀನಿ.
ಹ್ಮ್ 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 ಹ್ಮ್
ಡಿಕ್ಲೇರ್ ಮಾಡ್ಕೊಂಬಿಡಿ 50% ಅಂದ್ರೆ ನಾನು ಕಟ್ದವನ್ಗೆ ಎಷ್ಟು ನೋವಾಗ್ತದೆ ಸರ್.
ಹ್ಮ್ ಕರೆಕ್ಟ್. ಎಂತ ಬಹಳ ಒಳ್ಳೆ ಮಾತಾಡಿದ್ರಿ ಶಿವಕುಮಾರ್.
4% ಜಾಸ್ತಿ ಕಟ್ತೀನಲ್ಲ ಸರ್ ನಾನು. ಸಾಲ ವ್ಯಾಪಾರ ಅಂದ್ಮೇಲೆ ಸಾಲ ಕೊಡ್ಲೇಬೇಕು ಸರ್, ನಮ್ ಸಾಲ ಕೊಟ್ಟಿಲ್ಲ ಅಂದ್ರೆ ನಡೆಯಲ್ಲ.
ಕರೆಕ್ಟ್, ಹೌದೌದು ಹೌದು.
ಇದು ನಾವು ಕಟ್ಟೋದು ಲೇಟ್ ಆದ್ರೆ ನಮ್ಗೆ ಈ ತರ ನಮ್ಗೇನ್ ಬೆನಿಫಿಟ್ ಮಾಡ್ತಾ ಇದಾರೆ ಸರ್. ಇಷ್ಟು ವರ್ಷ 1% ಜನ ಕಟ್ಟಿದ್ರ ತಗೊಳ್ಳಿ ಅಂತ.
ಹ್ಮ್
ಆಮೇಲೆ ಸರ್ ಯಾವ್ದು ಇದು ಏನಾಗಲ್ಲ, ಪಾಪ ಜನರು ಏನಾಗ್ತಾ ಇದಾರೆ, ಕೆಲವರು ಎಜುಕೇಟೆಡ್ ಸರ್ ಬಹಳ ಮೋಸ ಮಾಡ್ತಾವ್ರೆ ಇವ್ರಿಗೆಲ್ಲ ಒಂದು ಭ್ರಮೆಯಲ್ಲಿ ಸರ್.
ಹ್ಮ್
ಮೊಬೈಲ್ ಬ್ಯಾಂಕಿಂಗ್ ಅಂತೆ, ನೆಟ್ವರ್ಕ್ ಕರೆಕ್ಟ್ ಆಗಿರ್ತದೆ ಸರ್, ನಾವು ಮಾತಾಡೋಕೆ ಎಷ್ಟೋ ಸಲ ಕಟ್ಟಾಗಿ ಹೋಗ್ತದೆ.
ಇಲ್ಲ ಆಗ ಶಿವಕುಮಾರ್ ಅವರೇ, ಓಕೆ.
ಹಾ ಸರ್, ಇದು ನಿಜವಾಗ್ಲೂ ಏನ್ ಹೇಳ್ತೀನಿ, ಪಾಪ ಜನ ಏನಂದ್ರೆ ಈ ಒಂದ್ ಇದಿರ್ತದಲ್ಲ ಸರ್, ಈ ಮಾಸ್ ಇದು ಆಗೋಗಿರ್ತಾರಲ್ಲ ಸರ್, ಅವರೆಲ್ಲ ಸಾಮೂಹಿಕ ಇದು ಒಂಥರ ಇದಾಗೋಗ್ಬಿಡ್ತದೆ, ಭ್ರಮೆಗೆ ಕಾಲಚಕ್ರನೇ ಮದ್ದು ಅಂತ.
ಹ್ಮ್ ಹ್ಮ್
ಪಾಪ ಡಿಸೆಂಬರ್ 31 ಆದ್ಮೇಲೆ ಯಾರ್ಯಾರ ಅಕೌಂಟ್ ಅಲ್ಲಿ ಎಷ್ಟೆಷ್ಟು ಬರ್ತದೆ ಸರ್.
ಹ್ಮ್
ಇವತ್ತು ಗೌರ್ಮೆಂಟ್ ಆಫೀಸಲ್ಲಿ ಲಂಚ ತಗೋತಾವ್ರೆ, ಹಳೆ ನೋಟ್ ತಗೋತಾವ್ರೆ, ಅವ್ರು ಗೊತ್ತಿರಲ್ವಾ?
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಎಲ್ಲ ಪ್ರಾಮಾಣಿಕರಾಗೋದ್ರ ಬ್ಯಾನ್ ಆದ ತಕ್ಷಣ. ಇವತ್ತು ಒಬ್ಬ ಕೇಸ್ ವರ್ಕರ್ ಇಟ್ಕೊಂಡು 500 ರೂಪಾಯಿ ಲಂಚ ತಗೋತಾನೆ ಸರ್ ಹಳೆ ನೋಟು, ಅವನು ಗೊತ್ತಿರಲ್ವಾ ವೆಯ್ಟ್ ಮಾಡೋದಕ್ಕೆ?
ಹ್ಮ್ ಹ್ಮ್ ಹ್ಮ್
ಇದು ಏನಂದ್ರೆ ಮಾಡಿರೋದು ಒಳ್ಳೇದು ಕಾಯನ, ಆದ್ರೆ ಜನಕ್ಕೆ ತೊಂದರೆ ಆಗಿ ಇದು ಬೇಡ ಸರ್ ಅದು.
ಹ್ಮ್ ಕರೆಕ್ಟ್.
ಆಮೇಲೆ ಒಂದು ಜನನ ಭ್ರಮೆಲೆತ್ಸೋದು ಒಂದು ಟೀಮ್ ಇದೆ ಸರ್ ಅದು.
ಹ್ಮ್
ಯಾವ ವಾಟ್ಸಪ್ ಅಲ್ಲಿ ನೋಡಿ, ಓ ಮೋದಿ ಇದು ಮಾಡಿದ್ರು, ನಮೋ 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 ಅಂತಾರೆ.
ಹ್ಮ್
ಏನ್ ಸರ್ ಒಂಥರ ಇದು ಬುದ್ಧಿ ಭ್ರಮಣೆ ಮಾಡಿಸ್ಬಿಟ್ಟವ್ರ ಜನಕ್ಕೆ.
ಹ್ಮ್
ಆದ್ರೆ ಜನನೂ ಅಷ್ಟೇ ಕಾಲಚಕ್ರ. ಇವಾಗ DK ರವಿದು ನೋಡಿ ಒಂದು ಹೋರಾಟ, ಏನ್ ಸರ್ ಕೊನೆಯಲ್ಲಿ ಏನಾಯ್ತು, ಒಂಥರ ಬೇಜಾರಾಗ್ತದಲ್ಲ ಸರ್ ಹೋರಾಟ ಮಾಡಿದವ್ರಿಗೂನು, ಹತಾಶೆ ಆಗ್ತದೆ.
ಹ್ಮ್ ಹ್ಮ್ ಕರೆಕ್ಟ್ ಕರೆಕ್ಟ್.
ಅಣ್ಣಾ ಹಜಾರೆ ಬಂದ್ರೆ ಪಾಪ ನಾವೆಲ್ಲ ಉದ್ಧಾರ ಆಗೋಗ್ತೀವಿ ಅಂದ್ರು.
ಹ್ಮ್ ಅಲ್ಲಲ್ಲ, ಈಗ ಅಲ್ಲ ಶಿವಕುಮಾರ್ ಜಿ, ನೀವು RTI ಕಾರ್ಯಕರ್ತರು, ಸಾಮಾಜಿಕ ಹೋರಾಟಗಾರರಿದ್ದೀರಿ.
ಇವತ್ತು ಇದೇ ಮೋದಿ ಅಣ್ಣಾ ಹಜಾರೆ ಇದ್ರು ಪರವಾಗಿಲ್ಲ. ಹೌದು ಸರ್,
ಈಗ ಮೋದಿ ಅವರು ಬಂದ ಕೂಡ ನಾವು ಭ್ರಷ್ಟಾಚಾರ ನಿಗ್ರಹ ಮಾಡ್ತೀವಿ ಅಂತ ಲೋಕಪಾಲನೆ ಮಾಡ್ಲಿಕ್ಕಾಗ್ಲಿಲ್ಲ ಇನ್ನು.
ಆಗ್ಲಿಲ್ಲ ಇವ್ರ ಕೈಯಲ್ಲಿ.
ಏನ್
ಅಣ್ಣಾ ಹಜಾರೆ ತಗೊಂಬಂದ್ಬಿಟ್ಟು ಶೋಕ್ ತಗೊಂಡು ಅಧಿಕಾರಕ್ಕೆ ಬಂದ್ಬಿಟ್ರು ಇವರು.
ಹ್ಮ್ ಹ್ಮ್
ಕೇಜ್ರಿವಾಲ್ ಬಂದ್ರು, ಇವರು ಬಂದ್ರು. ಜನ ಮಾತ್ರ ಬೀದಿಲ್ಲ, ಅವತ್ ಕೆಲಸ ಬಿಟ್ಟು ಕೂಲಿ ಬಿಟ್ಟು ಬಂದು ಹೋರಾಟ ಮಾಡಿದವ್ರು ಮಾತ್ರ ಬೀದಿಲ್ಲೇ ಇದ್ರು ಸರ್.
ಕರೆಕ್ಟ್.
ಇದು ಒಂದು ಮೇಲ್ವರ್ಗದ ಹೋರಾಟ ಅಂತ ಹೇಳ್ತಾರೆ ಸರ್. ಈ ಮೇಲ್ವರ್ಗದ ಜನ ಏನ್ ಮಾಡ್ತಾರೆ, ವಾಟ್ಸಾಪ್ ನೆಟ್ಟು ಎಲ್ಲ ಚೆನ್ನಾಗ್ ಗೊತ್ತವ್ರಿಗೆ.
ಹ್ಮ್
ಆಮೇಲೆ ಯಾವ ತರ ಪ್ರೊಜೆಕ್ಟ್ ಮಾಡ್ಬೇಕು, ಆಮೇಲೆ ಪ್ರಚಾರ ಮಾಡ್ಬೇಕು, ಹೆಂಗ್ ಮಾಡ್ಬೇಕು ಅಂತ.
ಹ್ಮ್
ಇವಾಗ ಪಾಪ ಜ್ಯೋತಿ ಇರುವತ್ತೂರ್ ಅವ್ರು ಮಾತಾಡೋದಕ್ಕೆ ಕೇಳ್ದೆ, ಎಲ್ಲಾ ಕಡೆ ಕೇಳದಂತೆ ಜನಕ್ಕೇನು ಬಡವ ಶ್ರೀಮಂತ ಒಂದೇ ಆಗೋಗ್ತಾರೆ ಅಂತ. ಖಂಡಿತ ಇಲ್ಲ ಸರ್. ಇವರೆಲ್ಲ ಏನ್ ಗೊತ್ತಾ, ಜನಕ್ಕೆ ಇದು ಮಾಡ್ತಾರೆ. ಅದೇ ರಾಮಕೃಷ್ಣ ಹೆಗಡೆ ಅವ್ರು ಹೇಳ್ತಾ ಇದ್ರು ಸರ್, ಈ ಸಾಮೂಹಿಕ ಇದಕ್ಕೆ ಕಾಲಚಕ್ರನೇ ಮದ್ದಂತೆ.
ಹ್ಮ್ ಹ್ಮ್
ಏನ್ ಸರ್ ಭ್ರಮೆಗೆ ಈ ತರ ಇದು ಮಾಡ್ಬಿಟ್ಟವ್ರೆ, ಇದು ಕಾಲಚಕ್ರನೇ ಮದ್ದಾಗ್ತದೆ, ಅಲ್ಲಿವರೆಗೂ ಜನ ಕಾಯ್ಬೇಕು.
ಹ್ಮ್ ಹ್ಮ್
ಆಮೇಲೆ ಇಲ್ಲಿ ಸತ್ತವ್ರು ಸರ್. ಆಮೇಲೆ ನನ್ಗೊಂದು ಬೇಜಾರು ಏನ್ ಗೊತ್ತಾ ಸರ್, ಈ ಸಂಭ್ರಮ ಇವ್ರೇನೋ ಮಾಡೋದು ಕಾಂಗ್ರೆಸ್ ಅವ್ರು ಬಿಡಿ, ನಾವ್ ಯಾವ ಪಾರ್ಟಿನೂ ಇಲ್ಲ ಏನಿಲ್ಲ, ಕಾಂಗ್ರೆಸ್ ಅವರು ಆಕ್ರೋಶ ದಿನ ಮಾಡೋದು, ಸಂಭ್ರಮದ ದಿನ ಇವ್ರು ಏನಕ್ ಮಾಡ್ಬೇಕು ಸರ್?
ಹ್ಮ್ ಹ್ಮ್ ಹ್ಮ್
ಈ ಸತ್ತವ್ರು ಎಷ್ಟ್ ಜನ ಸತ್ತವ್ರು ಸರ್, ಎಷ್ಟ್ ಜನ ಇವತ್ತು ಊಟ ಇಲ್ಲದೆ ಇದ್ದು ಸರ್.
ಕರೆಕ್ಟ್.
ನೀವು ನಂಬಿದ್ರೆ ನಂಬಿ, ಒಬ್ಬ ರೈತ
ನಾವು correct, you are right sir.
Good point.
ಅದು ಒಂದು ಇದು ಸರ್.
ಖಂಡಿತ.
ಆಮೇಲೆ ಇನ್ನೊಂದು ಸರ್ ನಾನು ಹೇಳ್ತೀನಿ, ಅವತ್ತಿನ ದಿವಸ 8ನೇ ತಾರೀಕು ತರಕಾರಿ ತಂದವರು KR ಮಾರ್ಕೆಟ್ಗೆ, ನಂದು ಇದಿದೆ ಸರ್, ಜಮೀನಿದೆ ಸರ್.
ಹ್ಮ್
2 ಲಕ್ಷ ರೂಪಾಯಿ ಹೋಗೋ ತರಕಾರಿ 15,000 ಇಸ್ಕೊಂಡು ವಾಪಸ್ ಹೋಗಿದ್ದಾರೆ ಸರ್ ಊರಿಗೆ.
ಹ್ಮ್
ಅವ್ರಿಗೆ ಯಾರನ್ನ ಮೋದಿ ಇಂಥದ್ದು ಈ ಪ್ರಾಜೆಕ್ಟ್ ಇದು ಮಾಡಿರೋದ್ರಿಂದ ಇಷ್ಟು ಸರ್ಕಾರಕ್ಕೆ ಆದಾಯ ಬರ್ತದೆ, ಇಷ್ಟು ಕೋಟಿ, ಇಂತಿಂಥವ್ರಿಗೆ ಇಂತಿಂತ ಪರಿಹಾರ ಕೊಡ್ತೀನಿ, ಇಂತಿಂತ ಯೋಜನೆ ಮಾಡ್ತೀನಿ ಅಂತ ಇರ್ಬೇಕಲ್ವಾ ಸರ್.
ಎಸ್
ಯಾವ್ದೇ ಅಲ್ಲಿ ನಾವೊಂದು ಮಾಡಿದಾಗ ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಅಂತ ಒಂದು ಮಾಡೇ ಮಾಡ್ತೀವಲ್ವಾ ಸರ್, ಇಷ್ಟು ಆದಾಯ ಬರ್ತದೆ ಇಂಥದ್ರಿಂದ ಅಂತ.
ಹ್ಮ್ ಹ್ಮ್ ಹಾ, ಕರೆಕ್ಟ್.
ಏನ್ ಆದಾಯ ಬರ್ತದೆ ಘೋಷಣೆ ಮಾಡ್ಲಿ ನಾಳೆ, ನಾವು ಬೇಕಾದ್ರೆ ಒಪ್ಕೊಳ್ಳೋಣ ಅಲ್ವಾ ಸರ್?
Yes sir, ಖಂಡಿತ ಖಂಡಿತ. ಬಹಳ ಒಳ್ಳೆ ಮಾತಾಡಿದ್ರಿ Shivakumar ji, thank you very much. ಅದು ಈಗ ಬ್ರೇಕಿಂಗ್ ನ್ಯೂಸ್ ಇದೆ ಅಂತ ನೋಡೋಣ ಏನ್ ಬರುತ್ತೆ ಅಂತ.